ಮಹಿಷಾ ಮಹೋತ್ಸವ ಆಚರಣೆ ಸಮಿತಿ ವತಿಯಿಂದ ಮಹಿಷಾಸುರ ದಸರಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಹಂಪನಗೌಡ ಬಾದರ್ಲಿರವರು ಮಹಿಷಾಸುರ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಹಿಷಾ ಮಹೋತ್ಸವ ಆಚರಣೆ ಸಮಿತಿ ಅಧ್ಯಕ್ಷ ಹುಲುಗಪ್ಪ ಮಲ್ಲಾಪುರ ಮಾತನಾಡಿ, ಸತತವಾಗಿ 6 ವರ್ಷಗಳಿಂದ ನಮ್ಮ ಸಮಿತಿಯು ಮಹಿಷಾ ದಸರಾ ಆಚರಣೆ ಮಾಡುತ್ತಾ ಜನತೆಗೆ ಪೂರ್ವಿಕರ ನೈಜ ಇತಿಹಾಸವನ್ನು ತಿಳಿಸುವ ಮೂಲಕ ಜನಜಾಗೃತಿ ಮೂಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದು, ಮನುವಾದಿಗಳು, ಕೋಮುವಾದಿಗಳು ಕುತಂತ್ರ ನೀತಿಯಿಂದ ಮಹಿಷಾಸುರನನ್ನು ರಾಕ್ಷಸ ಎನ್ನುವಂತೆ ಬಿಂಬಿಸಲಾಗಿದೆ. ಅದು ಶುದ್ಧ ತಪ್ಪು. ಮಹಿಷಾಸುರ ರಾಕ್ಷಸನಲ್ಲ, ರಾಜ. ಪ್ರತಿಯೊಬ್ಬರೂ ನೈಜ ಇತಿಹಾಸವನ್ನು ಅರ್ಥೈಸಿಕೊಂಡು ಜಾಗೃತರಾಗಬೇಕು ಎಂದು ಕರೆ ನೀಡಿದರು. ಈ ವೇಳೆ ಪಂಪಾಪತಿ ಬೂದಿಹಾಳ್, ವೀರೇಶ್ ಹಂಚಿನಾಳ, ನಿರುಪಾದಿ ಸಾಸಲಮರಿ, ಹೊನ್ನೂರು ಕಟ್ಟಿಮನಿ, ಪಂಪಾಪತಿ ತಿಡಿಗೋಳ್ ಸೇರಿದಂತೆ ಅನೇಕರು ಇದ್ದರು.
ಒಡೆದು ಶ್ರೀಕೃತ ಜಾತಿ ವ್ಯವಸ್ಥೆ ಮಾಡಿ ನಮ್ಮನ್ನೆಲ್ಲ ಚೆಲ್ಲಪಿಲ್ಲಿ ಮಾಡಿ ನಮ್ಮನ್ನ ಒಂದುಗೂಡದಂತೆ ಒಂದು ಜಾತಿ ಎಂಬ ಅಡ್ಡುಗೋಡೆಯನ್ನು ನಿರ್ಮಿಸಿ ಒಂದು ಶೋಷಣೆಗೊಳಪಡಿಸಿದಂತ ಈ ಒಂದು ಸನಾತನಗಳು ಇದನ್ನ ಪ್ರತಿ ಸಾರಿ ಆ ಸುಳ್ಳನ್ನೇ ಹೇಳುತ್ತಾ, ಒಂದು ಸತ್ಯನ ಮುಚ್ಚಕ್ಕೆ ಸಾವಿರ ಸಲ ಸುಳ್ಳು ಹೇಳಿದ್ರು ಕೂಡ ಸತ್ಯ ಯಾವತ್ತೂ ಮುಚ್ಚಲ್ಲ ಅನ್ನೋದಕ್ಕೆ ಇವತ್ತು ನಾವೆಲ್ಲ ಸಮಿತಿ ಕಡೆಯಿಂದ ಮಹಿಷ ರಾಜ, ಮೈಸೂರಿನ ರಾಜ, ಈ ದಕ್ಷಿಣ ಭಾರತದ ರಾಜ್ಯ ಆಗಿರುವಂತ ಈ ರಾಜನಾಗಿರುವಂತ ಮಹಿಷಾಸುರಿಗೆ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅವರ ವಿಚಾರವನ್ನ ಇನ್ನೂ ಜೀವಂತ ಇಟ್ಟಿದ್ದೀವಿ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳ್ತಾ ಇದ್ದೇನೆ. ಏನಪ್ಪಾ.